ಇಲ್ಲ ಪರಸು ಮಾಸ್ತರ ಗುರುಗಳ ಕಾಲ ಶಿಷ್ಯರು ಬೀಳುದಿಲ್ಲ, ಶಿಷ್ಯನ ಕಾಲೇ ಗುರು ಬೀಳ್ತಾರಂದ್ರೆ ಮಂಗಳಾರತಿ ಮಹಾರಾಜ ಮಾಡಿ ಇವತ್ತು ಯಾಕ್ರಿ?
ಹೌದು ಹೌದು.
ಹಾ, ಮತ್ತೆ ಯಾನ್ ಮಾತಾಡ್ತಾರೋ ಯಾನ್ ಸುದ್ದೋ.
ಹಾ ಹಾ.
ಹದಿನಾರು ಮಂದಿ ಕೂಡಿ ಹದಿನಾರು ನಮನಿ ಮಾತಾಡಿ ಎಲ್ಲೆಲ್ಲಿ ಮಾತಾಡ್ತಾರೋ ಎಲ್ಲೆಲ್ಲಿ ಇನ್ನ ನಾತಿಟ್ಟು ಕದ್ದಿ ಕಟ್ತೀನಿ, ಮತ್ತೊಬ್ರಾದ್ರೆ ಇವ್ರು ಕೂಡ ಮಾತಾಡೋದಿಲ್ಲ ಹಂಗೆ ನನಗೆ.
ಹೌದು ಹೌದು. ಹೌದು ಹೌದು.
ಹಾ, ಇರ್ಲಿ ಪುಣ್ಯಾತ್ಮರೇ, ಗುರುನಾಥ ನಾವು ಜಗತ್ತದಾಗ ದೊಡ್ಡ ಮದಾನ.
ಹಾ ಹಾ. ದೊಡ್ಡ ಮದಾನ. ಹೌದು.
ಕತ್ತಿಗೆ ಜೋಡ ಬಂದ ಕತ್ತಿ ಕೂಡುತ್ತಂದ್ರ ಕಾಲ ಹಾರಿಸಿ ಅಳು ಲತ್ತಿನ ಕೊಡ್ತದ ಕರೆ ಸುಖ ಅನ್ನೋದು ಆ ಕತ್ತಿ ಬಲ್ಲಿ
ಹಾ ಹಾ ಹಾ. ಕತ್ತಿಗಳ ಬಲ್ಲಿ ಸಿಗುವುದಿಲ್ರಿ,
ಸಿಗುದಿಲ್ಲ ಅಂತ ಹೇಳ್ಯಾರ.
ಹೌದು ಹೌದು.
ಭಾಳ ಮ್ಯಾಳಗಳು ಕೂಡ ಕಾರ್ಯಕ್ರಮ ಮಾಡ್ತೀವು.
ಮಾಡ್ತೇವು
ಸುಮ್ಮನೆ ಯಾನ್ರೆ ಹಂಗೊಂದು ಹಿಂಗೊಂದು ಮಾತುಗಳನ್ನು ಹೇಳಿ ಜನರಿಗೆ ಒಳ್ಳೆಯ ಸಂದೇಶ ಕೊಡ್ಲಾರ್ದೆ ಬರೋದಾಗ್ತದೆ.
ಹೇಳಿ ಹಾ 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 ಹಾ.
ಇವತ್ತಿನ ದಿವಸ ನಮ್ಮ ತುಕಾರಾಮ ಮಹಾರಾಜರು ಬಹಳ ಅನುಭವದ ಮಾತುಗಳನ್ನು ಹೇಳಿದ್ರು ಪುಣ್ಯಾತ್ಮರೇ ತಮಗೆಲ್ಲರಿಗೂ.
ಹೌದು. ಮಹಾರಾಜರು ಹೌದು ಹೌದು.
ಅನುಭವದ ಮಾತುಗಳನ್ನು ಹೇಳಿ ನಿಮ್ಮ ಎಲ್ಲರ ಮನಸ್ಸ ಗೆದ್ರು.
ಹೇಳಿ ಹಾ ಹಾ ಹಾ. ಗೆದ್ರು.
ಖರೆ ಎದರಾಗ ಗೆದ್ರು, ಬರೇ ಕೊಲ್ಲೆ ಹೊಡ್ಕೋತ ಹೋದ್ರ.
ಎದ್ರಾಗ ಗೆದ್ರಿಪ್ಪ? ಮ್ಯಾಗಿನು
ಮ್ಯಾಗಿಂದ ಕೊಲ್ಲೆ ಹೇಳಿದ್ರೆ ಅವ್ರು ತಪ್ಪಿಲ್ಲ ಅವ್ರ ಕಡೆ.
ಹಾ ಹಾ.
ಏನ್ ಹೇಳಿದ್ರು, ಮದಗೊಂಡ ಮುತ್ಯ ನಮಗೆ ಕೊನೆ ಸಾವಿರ ಅಂತ ಹೇಳ್ಯಾನ, ಸಾವಿರ ಸಾವಿರ ರಾಟಿ ಬಿದ್ದದಂದ್ರ ಅವ್ರು.
ಯಾನ್ ಹೇಳಿದ್ರು? ಅಬಾಬಾಬಾಬಾ.
ಅವ್ರು ಯಾರು ಕೊನೆ ಸಾವಿರ ಯಾರೋ ಸಾವಿರಸ್ಕೊಂಡವ್ರು ಎಂಥವ್ರು ದೇವ್ರಿಗೆ ಗೊತ್ತಾ, ಅವ್ರಿಗೆ ಗೊತ್ತ.
ಗುರ್ತಾ?
ನಮಗ ಮಾತ್ರ ಗುರುತಿಲ್ಲ.
ಹಾ, ಗುರ್ತಿಲ್ಲ. ಹೌದು ಹೌದು.
ತಾವೇ ಒಂದು ಮಾತು ಹೇಳಿದ್ರು ಪುಣ್ಯಾತ್ಮರು ನಿಮ್ಗೆಲ್ಲರಿಗೂ ಗುರ್ತದ.
ಏನ್ ಹೇಳ್ಯಾರಿಪ್ಪ?
ಪಾಂಡವರ ಕಡೆ ಶ್ರೀಕೃಷ್ಣ ಪರಮಾತ್ಮ ಇದ್ದ, ಪಾಂಡವರ ಕಡೆ ಶ್ರೀಕೃಷ್ಣ ಪರಮಾತ್ಮ ಇದ್ದ, ಶ್ರೀಕೃಷ್ಣ ಪರಮಾತ್ಮನ ಗುರುವ ಸಾಂದೀಪ ಮುನಿ ಇದ್ದ.
ಇದ್ದ ಇದ್ದ. ಹೌದು ಹೌದು. ಸಾಂದೀಪ ಮುನಿ.
ಆ ಸಾಂದೀಪ ಮುನಿ ಕೃಷ್ಣ ಪರಮಾತ್ಮನ ಗುರು ಇದ್ದ ಅಂತ ಹೇಳಿ ಇವ್ರಿಗೆ ಜಯ ಆಗ್ಯದತ್ತ ನೀವೇ ಹೇಳೋರು.
ಹಾ ಹಾ ಹಾ. ಸಾಂದೀಪ ಮುನಿ ಗುರು
ಗುರು ಅದಾನತ್ತ ಹೇಳೇ ಕೃಷ್ಣ ಪರಮಾತ್ಮ ಜಯ ಮಾಡ್ಕೊಂಡು ಬಂದಾನಂತ ಹೇಳೋರು ನೀವೇ.
ಹಾ ಜಯ ನೀವೇ. ಹಾ.
ಮತ್ತೆ ವಿಷಯ ಚಂದಾಗೆ ಮಾತಾಡ ಪರಸುವನವರು ನೀವೇ.
ನೀವೇ. ಹೆಂಗ್ರಿ ಇದು?
ಇಲ್ಲ, ಅವರು ಒಳ್ಳೆಯವ್ರು ಅದಾರ, ಒಂದ್ ತುಸು ಗಡಬಡಕ್ ಬಿದ್ದಾರ.
ಹಾ ಹಾ. ಅವಸರಕ್ಕೆ ಬಿದ್ದಾರ.
ಒಬ್ಬ ಮಾತಾಡ್ದಂದ್ರ ಒಬ್ಬನೇ ಮಾತಾಡ್ದಂದ್ರ ವಿಷಯಕ್ಕೆ ಹತ್ತಿ ಮಾತು ನಡೀತದ.
ಹಾ, ದಾರಿ ಹಿಡಿತದ, ದಾರಿ ಹಿಡಿತದ.
ಮೂರ್ನಾಲ್ಕು ಮಂದಿ ಮಾತಾಡ್ಲಕತ್ತಂದ್ರ ವಿಷಯಕ್ಕೆ ಲೈನ್ ಹಿಡಿಯಂಗಿಲ್ಲ.
ಮೂರ್ನಾಲ್ಕು ಮಂದಿ ಮಾತಾಡಿದ್ರೆ ಹೆಂಗಕ್ಕದ್ರಿ ಅದು?
ಮಹಾರಾಜನ ಮ್ಯಾಲ ಒಬ್ಬನೇ ಬಿಟ್ಟನಂದ್ರ ವಿಷಯಕ್ಕೆ ಹತ್ತದದು.
ಹೌದು ಹೌದು. ನುಣ್ಣಗೆ ಮೇಟಿಗೆ ಹಚ್ತಾರ ಅದನ್ನ.
ಮತ್ತ ಅಂಶದಾಡ ನಡಬರಕ್ ಬಾಯಿ ಹಾಕವ, ಅಣ್ಣಪ್ಪ ಗೌಡ ನಡಬರಕ್ ಬಾಯಿ ಹಾಕವ, ಮಹಾರಾಜರು ಮಾತಾಡೋರು, ಇವ್ರು ಈಸು ಮಂದಿ ಕೂಡಿ ಮಾತಾಡಕತ್ತಂದ್ರ ವಿಷಯ ಎಲ್ಲ ಹಾಳಾಗಿ ಹೋಗ್ತದ.
ಹಾಕವ್ರು ಹಾಕವ್ರು ಮಾತಾಡೋರು.
ಅದು
ಹೌದು ಹೌದು ಹೌದು. ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಹಾಕದ್ರಿ.
ಹೆಂಗಾಗ್ತದ ಗುರುತನ?
ಹೆಂಗ ಆಗ್ತದ್ರಿ?
ಹನ್ನೆರಡು ಮಂದಿ ಕೂಡಿ ಒಂದು ಕಟಿಂಗ್ ಮಾಡಿದ್ರೆ ತಲೆ ಸುದ್ದ ಆಗ್ತದೇನ್ರಿ?
ಹಂಗೆ ಹೆಂಗ್ ಸುದ್ದ ಹಾಕದ್ರಿ ಒಟ್ಟು?
ಹಾ, ಒಬ್ಬ ನಾವದಿಗಾನ ಕೈಯಾಗ ತಲೆ ಸಿಕ್ತಂದ್ರ ಸುದ್ದ ಆಗ್ತದ.
ಹನ್ನೆರಡು ಮಂದಿ ಕೈ ಸಿಕ್ಕಿದ್ರೆ ಗಡಬ ಹತ್ತಿ ಹೊಕ್ಕದ್ರಿ ಒಟ್ಟು.
ಮತ್ತ ಹನ್ನೆರಡು ಮಂದಿ ನಾವದಿಗಾರ ಕೂಡಿ ಕಸಿದ್ರ ಆ ಕಡೆ ಈ ಕಡೆ ಕತ್ರಿ ತಗೊಂಡಿರ್ತಂದ್ರ ಅವ ಯಾಕಡೆ ಕತ್ತರಿಸ್ತಾರ, ಇವ ಯಾಕಡೆ ಕತ್ತರಿಸ್ತಾರ, ಅದ್ರದ್ದು ತಲೆನೇ ಹಾಳು ಮಾಡಿ ಹೋಗ್ತಾರ.
ಯಾವನ ಕಾತ್ರಿ ಎಲ್ಲಿಗೆ ಹೋಗಿ ಹತ್ತದ ಗುರ್ತಾಗೋದಿಲ್ಲ.
ಹಂಗ ಮಹಾರಾಜರ ಇವತ್ತ ನೀವು ಈಸರು ಕೂಡಿ ವಿಷಯನೇ ಹಾಳು ಮಾಡಿರಿ, ನನಗೆ ಹಾಳು ಮಾಡಿರಿ ಅಂತ ನೀವು ಗಟ್ಟಿ ಬಿದ್ದಿರಿ.
ಹಾ, ನೀವ್ ಹೇಳ್ತೀರಿ.
ಇಲ್ಲ
ಇನ್ನು ನನಗಂದಗಿಂದಾನಂತ ಅವಸರ ಮಾಡ್ಯಾರ ಅವ್ರ ಜರ.
ಹ್ಞೂ ನನಗಂದಾನತ್ ನೀವು ಅವಸರ ಮಾಡಿ ನನಗೆ ಬರ್ಲಾಕತ್ತೀರಿ.
ಹೌದು ಹೌದು, ಹಿಂಗ್ ಬರುದಿಲ್ಲ ಅದು.
ಹಿಂಗ ಹಿಂಗ ಬರೋದಿಲ್ಲ. ನಾ ಒಂದು ಮಾತು ಕೇಳ್ದ,
ಹಾ, ಯಾನತ್ರಿ?
ಈಗ ಕುಲ ಹದಿನೆಂಟು ಜಾತಿ ಅದಾವ, ಎಲ್ಲಾ ಧರ್ಮದೊಳಗೂ ತೀರ್ಕೋತಾರ.
ಹಾ ಹಾ ಹೌದು ಹೌದು, ತೀರ್ಕೋತಾರ.
ತೀರ್ಕೊಂಡ್ರಂದ್ರ ಅವರಿಗೆ ಗುರುಗಳು ಬಂದು ತಲೆ ಮೇಲೆ ಕಾಲು ಇಟ್ಟು ಮಂತ್ರ ನುಡಿದ್ರೆ ಮೋಕ್ಷಕ್ಕೆ ಹೋಗ್ತಾರ ಹಿಂಗ ಶಾಸ್ತ್ರ ಹೇಳ್ತದ.
ಹಾ ಹಾ ಹೇಳ್ತದ.
ಹಿಂಗ ಶಿಷ್ಯ ಸಂಪ್ರದಾಯದವ್ರು ಶಿಷ್ಯರು ಯಾರು ಗುರುಗಳ ತಲೆ ಮೇಲೆ ಕಾಲಿಟ್ಟಾರ ಹೇಳ್ರಿ ಮಹಾರಾಜರ ಅಂದ್ಕೊಳ್ಳಿ ಹೇಳಿದ್ರ ಅವರು.
ಅಂತ ಪರ್ಸು
ಪರಸು ಇದನ್ನ ಎಲ್ಲಿಂದ ತಂದು ತಮಾನಿ ಅಂದ್ರ ಅವ್ರು ನನಗೆ.
ಹಾ
ಹಿಂದ ಕರೋನಾ ಬಂದದ, ಕರೋನಾ ಬಂದು ಲಕ್ಷಾನುಗಟ್ಲೆ ಜನ ಸತ್ತು ಹೋಗ್ಯದ, ಲಕ್ಷಾನುಗಟ್ಲೆ ಜನ ಸತ್ತು ಹೋಗ್ಯದ.
ಹಾ ಸತ್ತು ಹೋಗ್ಯಾರ
ಅವ್ರೆಲ್ಲಾರ ತಲೆ ಮೇಲೆ ಜೆ ಸಿ ಬಿ ಕೂತ, ಜೆ ಸಿ ಬಿ ಯಾಕೆ ಗುರು ಅಂತ ನೋಡ್ರಿ.
ನೋಡಿ
ಆ ನೀವು ದೊಡ್ಡವರು, ನಿಮ್ಮ ಬಾಯಾಗ ಇಂಥ ಮಾತ ಬರಬಾರ್ದು.
ದೊಡ್ಡವರು. ಹಾ ಹಾ ಬರಬಾರ್ದು
ನಮ್ಮಂತ ಹುಡುಗರು ಬಾಯಾಗ ಬರ್ಬೇಕಾರೆ ಮಾತು ನಿಮ್ಮಲ್ಲಿ ಇಂಥ ಮಾತು ಬರಬಾರ್ದು.
ಬರಬಾರ್ದ್ರಿ.
ಹಿಂದೆ ಕರೋನಾ ಬಂದಿತ್ತು, ಅವಾಗ ಜೆ ಸಿ ಬಿ ಮುಚ್ಚಿ ತಲೆ ಮೇಲೆ
ಹಾ ಹಾ
ಸೊಂಡಿ ಇಟ್ಟದ, ಜೆ ಸಿ ಬಿ ಗುರು ಅಂತ ಹೇಳಿ ಕೇಳ್ತೀರಿ.
ಇಟ್ಟದ. ಹಾ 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 ಏನತ್ರಿ?
ಈಗ ನಿಮಗೆ ಕೇಳ್ತೀನ, ದಾರ್ಯಾಗ ಎಲ್ಲರ ಹೋಗು ಹೊತ್ತಿನ್ಯಾಗ, ದಾರ್ಯಾಗ ಎಲ್ಲರ ಹೋಗು ಹೊತ್ತಿನ್ಯಾಗ ಆಕ್ಸಿಡೆಂಟ್ ಆಗಿ ಒಂದ ತುಣುಕು ಅವನು ಎಲ್ಲವೂ ಚುದ್ರ ಇಲ್ಲಾರ್ದೆ ಸತ್ತು ಹೋಗ್ತಾನವ.
ಹೋಗು ಹೊತ್ನ್ಯಾಗ ಹಾಗೆ ಅಂಥವ್ರು ಇದ್ದಾರ.
ಏನ್ರಿ ಮಹಾರಾಜರ ಹಿಂಗ್ಯಾಂಗ ಮಾತಾಡತ್ತೀರಿ ನೀವು?
ಹಾ, ದಾರಿ ತಪ್ಪಿ ಮಾತಾಡ್ಬೇಡ್ರಿ.
ಹ ಅದನ್ನು ಬಿಡ್ರಿ ನೀವು, ಅದಕ್ಕೆ ಕರೋನಾ ತಂದು ಹೋಲಿಸಿರಿ, ಅದನ್ನು ಬೇಡ.
ಹಾ ಹಾ ಬೇಡ.
ಈಗ ನಿಮಗೆ ಕೇಳ್ತೀನಿ, ಈ ಮೇಕಳಿ ಗ್ರಾಮದಾಗೆ ಸಾಕಷ್ಟು ಗುಡಿಗಳು ಅದಾವ, ಸಾಕಷ್ಟು ಗುಡಿಗಳ ಕಟ್ಟಿರಿ ನೀವೆಲ್ಲರೂ ಕೂಡ್ಕೊಂಡು ಪುಣ್ಯಾತ್ಮರು ಪಟ್ಟಿ ಕೊಟ್ಟು ದೇವ್ರ ಜಾಗರಣೆ ಮಾಡ್ಬೇಕಂತ ಹೇಳಿ ನಿಮ್ಮ ಊರಾಗ ನೀವು ಸಾಕಷ್ಟು ಗುಡಿಗಳು ಕಟ್ಟಿರಿ,
ಹಾ ಹಾ ಹೌದು ಹೌದು. ಹಾ ಹಾ ಹೌದು ಹೌದು, ದೇವ್ರ ಗುಡಿಗಳು ಸಾಕಷ್ಟು ಅದಾವು.
ಸಾಕಷ್ಟು ದೇವ್ರ ಗುಡಿಗಳು ಕಟ್ಟಿರಿ.
ಹೌದು,
ಆ ಗುಡಿ ಮೇಲೆ ಕಳಸ ಇಡಬೇಕಾದ್ರ ಏನ ಗುರುಗಳು ಬಂದು ಕಳಸ ಇಡ್ತಾರೋ ಏನ ಶಿಶು ಮಕ್ಕಳು ಬಂದು ಕಳಸ ಇಡ್ತಾರ್ರಿ?
ಇಡಬೇಕಾದ್ರ ಹೇಳ್ರಿ.
ಹ ಯಾನು ಮಾತಾಡ್ಲಾಕತ್ತಾರೋ ಯಾನು ಸುದ್ದು?
ಹಾ, ತಿಳಿಯಲ್ದಂಗ ಆಗ್ಯದ.
ಮತ್ತ ನನಗತ್ತಾರ ದಿನ ಟೀಕೆ ಮಾತಾಡ್ತಿದ್ದ, ಇವತ್ತು ಹಿಂಗ್ಯಾಕ ಮಾತಾಡ್ಲಾಕತ್ಯಾನ?
ಹಾ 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 ಹಾ
ನಾ ಲೈನ್ ಹಿಡ್ದೆ ಮಾತಾಡತ್ತೀರಿ ಕರೆ ಶಿಷ್ಯನ ಬದ್ದಲ್ದಾಗ ನೀವು ವಿಷಯನೇ ಮಾತಾಡಕ್ ತಯಾರಿಲ್ಲ. ಮುಂದೆ ನಾ ಎಲ್ಲಿ ಮಾತಾಡ್ತಿರ್ತೀನಿ ಅಲ್ಲೇ ಓಡಿ ಬರ್ತಾರ, ಹೊರಗೆ ಬಿಟ್ಟು ಆ ವಿಷಯ ಬಿಟ್ಟು ಮಾತಾಡಕ್ಕೆ ತಯಾರಿಲ್ಲ.
ಹೌದು ಹೌದು. ಹಾ, ಸ್ವಲ್ಪ ಬರ್ರಿ ಕೇಂದ್ರದಾಗ, ಬರ್ರಿ ಕೇಂದ್ರದಾಗ.
ಏ ಕೇಂದ್ರ ಯಾ ಕೇಂದ್ರ ಯಾವ ಎಲ್ಲ ಇಲ್ಲೇ ಹೋಗುದದ.
ಹಾ ಹಾ ಹಾ
ಯಾವಾಗ ಕೇಂದ್ರ ಇಲ್ಲ. ನೀ ಭಾಳ ಮಾತಾಡಿದ್ರೆ ಅಂಶದಣಕ್ಕಿಂತ ಹುಚ್ಚರೀತಿ ಮಾತಾಡ್ಬೇಕಾಗದ.
ಹೌದು ಹೌದು
ಸುಮ್ಮನೆ ನಾವು ಎಷ್ಟು ಮಾತಾಡಬೇಕಾಗ್ಯದ ಅಟ್ಟೆ ಮಾತಾಡಬೇಕಾಗ್ಯದ.
ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಒಂದು ಗುರು ಇನ್ನೊಂದು ಶಿಷ್ಯ ಸಂಪ್ರದಾಯದ.
ಹಾ ಹಾ ಗುರು ಶಿಷ್ಯ. ಹೌದು.
ಆ ಗುರು ಶಿಷ್ಯರ ಹೆಂಗದಾರಪ್ಪ ಅಂತ ಕೇಳಿದ್ರೆ, ಒಂದು ನಾಣ್ಯದ ಎರಡು ಮುಖಗಳದಾವ.
ಹೆಂಗದಾರಿಪ್ಪ? ಹಾ ಹಾ ಒಂದು ನಾಣ್ಯದೊಳಗೆ ಎರಡು ಮುಖ.
ಒಂದು ನಾಣ್ಯದಾಗ ಎರಡು ಮುಖಗಳದಾವ.
ಹೌದು.
ಅವ್ರು ಹೇಳಿದ ಮಾತೇ ಅದ.
ಹಾ ಹಾ
ಇಲ್ಲಿ ಎಲ್ಲ ಕೂತವ್ರ ಕೈಲಿ ಮಾತು ಹೂ ಅನಿಸಿ ವಿಷಯಕ್ಕೆ ಇರ ಮಿಟ್ಟೆ ಬಿಡೋದಿನಿ.
ಅನಿಸಿ ಹೌದು.
ಏನ್ ಹೇಳಿದ್ರು?
ಏನ್ ಹೇಳಿದ್ರು?
ಗುರು ಮತ್ತು ಶಿಷ್ಯ, ಗುರು ಮತ್ತು ಶಿಷ್ಯ ಅಂತಕ್ಕಂಥ ಶಬ್ದ ಏಕಕಾಲಕ್ಕೆ ಹುಟ್ಟ್ಯಾವ ಅಂತ ಹೇಳ್ಯಾರ.
ಶಿಷ್ಯ.
ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ಇದಕ್ಕೊಂದು ಉದಾಹರಣೆನೂ ಕೊಟ್ರವರು.
ಏನತ್ ಕೊಟ್ರು?
ಏನು ಉದಾಹರಣೆ ಕೊಟ್ಟರು?
ಹಾ
ಮೇಕ್ಳಿ ಗ್ರಾಮದಾಗ ಒಂದು ಓಣ್ಯಾಗ ಹುಡುಗದ, ಇನ್ನ ಒಂದು ಓಣ್ಯಾಗ ಹುಡುಗಿ ಅದ.
ಹುಡುಗದ, ಹುಡುಗಿ ಅದ.
ಆ ಹುಡುಗ ಹುಡುಗಿ ಎರಡೂ ಬೆಳೆದ ಇಪ್ಪತ್ತೈದು ವಯಸ್ಸಕ್ಕೆ ಬಂದು ಅವಕ್ಕೆ ಲಗ್ನ ಮಾಡ್ಲಾಕ ಹಸಿ ಜಗಲಿ ಮ್ಯಾಲ ಕುಂದರ್ಸಿದ್ರು.
ಹಾ ಹಾ ಕುಂದರ್ಸಿದ್ರು.
ಹಸಿ ಜಗಲಿ ಮ್ಯಾಲ ಕುಂದರ್ಸಿ ಅವಕ್ಕ ಲಗ್ನ ಮಾಡಿದ್ರು.
ಕುಂದರ್ಸಿ ಹಾ
ಅವಾಗ ಅವ್ರು ಏನಾದ್ರು ಅಂದ್ರ ಸತಿ ಮತ್ತು ಪತಿ.
ಪತಿ. ಹೌದು.
ಹೇಳಾರಿಲ್ರಿ ಇದನ್ನ, ನಿಮ್ಗೆ ನೆನಪಿರ್ಬೇಕಾ?
ಹೇಳ್ಯಾರ.
ಎರಡೂ ಹಸಿ ಜಗಲಿ ಮೇಲೆ ಕುಂದ್ರಿಸಿ ತಾಳಿ ಕಟ್ಟದಾಕರ ಸತಿ ಮತ್ತು ಪತಿ ಆಗ್ತಾರ ಅಂತ ಹೇಳ್ಯಾರ.
ಹಾ ಹೌದು ಹೌದು.
ಇದನ್ನ ಯಾಕೆ ಹೋಲಿಕೆ ಮಾಡಿ ಹೇಳ್ಯಾರಂದ್ರ, ಹೆಂಗ ಹುಡುಗ ಹುಡುಗಿನ ತಂದ ಹಸಿ ಜಗಲಿ ಮೇಲೆ ಹಸಿ ಆ ಹಂದರದಾಗ ಕುಂದ್ರಸೋದು ಕೂಡ್ಲೇನೆ ಹೆಂಗ ಸತಿಪತಿ ಆಗ್ತಾರ ನೋಡ, ಹಂಗೆ ಗುರು ಮತ್ತು ಶಿಷ್ಯ ಏಕಕಾಲಕ್ಕೆ ಹುಟ್ಟ್ಯಾರ ಅಂತ ಹೇಳ್ಯಾರ.
ಯಾಕೆ ಮಾಡ್ಯಾರಪ್ಪ? ಹಾ ಹಾಕ್ತಾರ ನೋಡ.
ನೀವೆಲ್ಲರೂ ಕೇಳಿರಿ.
ಹೌದು ಹೌದು.
ಇದು ಲಾಸ್ಟ್ ಫೈನಲ್ ಮಾತು ಕೇಳ್ತೀನಿ.
ಹಾ ಹಾ
ಗುರು ಅಂದ್ರ ಗಂಡ,
ಗಂಡ.
ಗುರು ಅಂದ್ರ ಗಂಡ, ಶಿಷ್ಯ ಅಂದ್ರೆ ಹೆಂಡತಿ.
ಹಾ ಹಾ ಹೌದು ಹೌದು.
ನೀವು ಹೇಳಿದ ಮಾತದ ಜನಕ್ಕೂ ಅದು ಗುರ್ತದ.
ಗುರ್ತದ.
ಗುರು ಅಂದ್ರ ಗಂಡ, ಶಿಷ್ಯ ಅಂದ್ರೆ ಹೆಂಡತಿ.
ಹೌದು.
ನಿಮಗೆ ಎಲ್ಲರಿಗೂ ಹಿರಿಯರಿಗೆ ಕೇಳ್ತೀನಿ ನಾನು, ಶಿಷ್ಯನ ಕಾಲ ಗುರು ಹಿಡಿತಾನೋ ಏನ ಗುರುವಿನ ಕಾಲ ಶಿಷ್ಯ ಹಿಡಿತಾನ?
ಹಾ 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 ಬೇಕಲ್ಲ.
ನಮ್ಮ ಗುರುಗಳದಾರ ಅಂತ ಹೇಳಿ ಗುರುವಿನ ಕಾಲ ಶಿಷ್ಯ ನಮಸ್ಕಾರ ಮಾಡ್ತಾರಂದ್ರ ಮಂಗಳಾರತಿ ನಾ ಮಾಡ್ತೀನು.
ಹೇಳಿ. ಹಾ ಹೌದು
ಇಲ್ಲ ಪರಸು ಮಾಸ್ತರ ಗುರುಗಳ ಕಾಲ ಶಿಷ್ಯರು ಬೀಳುದಿಲ್ಲ, ಶಿಷ್ಯನ ಕಾಲೇ ಗುರು ಬೀಳ್ತಾರಂದ್ರ ಮಂಗಳಾರತಿ ಮಹಾರಾಜ ಮಾಡಿ ಇವತ್ತು ಯಾಕ್ರಿ?
ಹೌದು ಹೌದು.
ಹಾ ಮತ್ತೆ ಯಾನ್ ಮಾತಾಡ್ತಾರೋ ಯಾನ್ ಸುದ್ದೋ.
ಹಾ ಹಾ
ಹದಿನಾರು ಮಂದಿ ಕೂಡಿ ಹದಿನಾರು ನಮನಿ ಮಾತಾಡಿ ಎಲ್ಲೆಲ್ಲಿ ಮಾತಾಡ್ತಾರೋ ಎಲ್ಲೆಲ್ಲಿ ಇನ್ನ ನಾತಿಟ್ಟು ಕದ್ದಿ ಕಟ್ತೀನಿ, ಮತ್ತೊಬ್ರಾದ್ರೆ ಇವ್ರು ಕೂಡ ಮಾತಾಡೋದಿಲ್ಲ ಹಂಗೆ ನನಗೆ.
ಹೌದು ಹೌದು. ಹೌದು ಹೌದು.
ಹಾ ಇರ್ಲಿ ಪುಣ್ಯಾತ್ಮರೇ, ಗುರುನಾಥ ನಾವು ಜಗತ್ತದಾಗ ದೊಡ್ಡ ಮದಾನ.
ಹಾ ಹಾ ದೊಡ್ಡ ಮದಾನ. ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ತಮಗೆಲ್ಲರಿಗೆ ಜೀವನದಾಗ ಒಂದು ಮಾತು ನೆನಪಿರ್ಬೇಕು. ಇದೊಂದು ಮಾತು ಹೇಳ್ತೀರಿ, ಇದೊಂದು ಮಾತು ಕೇಳಿ ಎಲ್ಲರೂ ಆನಂದ ಆಗ್ರಿ.
ಕೇಳಿ ಹೌದು.
ನಾವು ಅವ್ರಗತೆ ಯಾವಾದರೆ ಒಂದ ಕಾಗೆ ಗುಬ್ಬಿ ಕತಿ ಹೇಳಿ ಹೋಗುದಿಲ್ಲ.
ಹಾ ಹಾ ಹೋಗುದಿಲ್ಲ.
ತಮಗೆಲ್ಲರಿಗೆ ನೆನಪಿರ್ಬೇಕ, ಸಾವಿರ ವರ್ಷ ಇದ್ದರ ಸಾವು ತಪ್ಪುದಿಲ್ಲ.
ಅನುಭವ ಬರ್ಬೇಕು. ತಪ್ಪುದಿಲ್ಲ.